ಎಲೆಕ್ಷನು 3 ದಿನ ಅಂತ ಹೊಂದ್ಕೊಬಿಟ್ಟು ಕಾಂಗ್ರೆಸ್ ಕಾರ್ಯಕರ್ತರು ಕೈ ಸಿಗ್ದೇನೆ ಹೊಂದ್ಕೊಂಡಿದ್ದಂಥ ವ್ಯಕ್ತಿ ಈಗ ಮೊನ್ನೆ ಉದ್ಭವ ಆಗಿದ್ದಾರೆ. ಯಾವುದೇ ಸ್ಟೇಜ್ ಕಾರ್ಯಕ್ರಮದಲ್ಲಿ ಬಂದಿಲ್ಲ. ಈಗ ಸಿದ್ದರಾಮಯ್ಯವರು ಪರವಾಗಿ ಅಷ್ಟೊಂದು ಹೋರಾಟಗಳು ನಡೀತಾ ಅವಾಗ ಬಂದಿಲ್ಲ. ಈಗ ಯಾವುದೋ ಸಣ್ಣ ವಿಚಾರವಾಗಿ ಬಂದು ಅವ್ರ ಸಣ್ಣನ ಬಿಂಬಿಸ್ತಾ ಇದ್ದಾರೆ. ಇದನ್ನ ನಾವು ಅಹಿಂದ ವರ್ಗದವರು ವಿರೋಧ ಮಾಡ್ತೀವಿ. ಒಂದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ. ಆಡಳಿತದಲ್ಲಿ ಇರೋದನ್ನ ಇವರು ಕಾಂಗ್ರೆಸ್ ಪಕ್ಷ ನಿನ್ನೆ ಮೊನ್ನೆ ಬಂದು ಸೇರ್ಬಿಟ್ಟು ಇವರು ಅದ್ರ ವಿರುದ್ಧನೇ ಮಾತಾಡ್ತಾ ಇರೋದು ಖಂಡನೀಯ. ಈ ಸಮಯದಲ್ಲಿ ಅದು ಸೂಕ್ತ ಅಲ್ಲ, ಅವರು ಅದನ್ನು ತಿಳ್ಕೋಬೇಕು. ಅವ್ರು ಹೋಗ್ಲಿ, ಅವರು ಪ್ರೆಸ್ ಮೀಟ್ ಮಾಡಿ ಮಾತಾಡಿದ್ರಲ್ಲ, ಅದು ಕಾಂಗ್ರೆಸ್ ಭವನದಲ್ಲಿ ಬಂದು ಮಾತಾಡ್ಬೋದಿತ್ತು. ಅವರು ಕಾಂಗ್ರೆಸ್ ಸದಸ್ಯತ್ವ ಇದೆಯಾ ಏನೋ ನನಗಂತೂ ಗೊತ್ತಿಲ್ಲ ಅವ್ರ ಹತ್ರ. ಅದನ್ನು ಮುಂದಿನ ದಿನಗಳವ್ರು ತಿಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಈಗ ಮಾನ್ಯ ಮರಿಗೌಡರು ಸಾಹೇಬ್ರನ್ನ ಮೂಡ ಅಧ್ಯಕ್ಷರು ಮಾಡಿ ಒಂದು 5-6 ತಿಂಗಳು ಆಗಿದೆ. ಈಗೇನು ಪಾರ್ವತಮ್ಮ ಅವರು, ಸಿದ್ದರಾಮಯ್ಯ ಅವರ ಪತ್ನಿಯವರಾದಂಥ ಪಾರ್ವತಮ್ಮ ಅವ್ರ ವಿರುದ್ಧ ಏನು ಇವಾಗ ಅದು ಇನ್ನೊಂದು ಮುಡಾದಲ್ಲಿ ಪ್ರಕರಣ, ಅದನ್ನು ಹಗರಣ ಅಂತ BJP JDS ಅವರು ಬಿಂಬಿಸ್ತಾ ಇದ್ದಾರೆ. ಅದನ್ನು ನೀವು ಪ್ರಕರಣ ಅಂತ ತಗೋಬೇಕು. ಅದು ಇವಾಗ ಕೋರ್ಟಲ್ಲಿದೆ, ತೀರ್ಮಾನ ಆಗುತ್ತೆ. ಮೂಡ ಅಧ್ಯಕ್ಷರಾಗಿರೋಂಥ ಮರಿಗೌಡ್ರನ್ನ ಸಿದ್ದೇಗೌಡರು ಅವರು ಮೂಡ ಅಧ್ಯಕ್ಷರಾಗಿರೋಕ್ಕೆ ಅರ್ಹರಲ್ಲ ಅಂತ ಕೇಳೋದಕ್ಕೆ ಯಾವ ನೈತಿಕತೆ ಐತೆ ಕೇಳೋಕ್ಕೆ ಅವ್ರಿಗೆ ಅಂತ ನಾನು ಅವ್ರನ್ನ ಕೇಳ್ತಾ ಇದ್ದೀನಿ. ಅವ್ರಿಗೇನು ಅಧಿಕಾರ ಇದೆ ಮೂಡ ಅಧ್ಯಕ್ಷರಾಗಿರೋಂಥವ್ರನ್ನ ಇಳಿಸಿ ಅಂತ ಹೇಳೋಂಥದ್ದು ಅವ್ರಿಗೇನು ನೈತಿಕತೆ ಇದೆ? ಯಾವ ಆಧಾರದ ಮೇಲೆ ಅವ್ರು ಕೇಳ್ತಾ ಇದ್ದಾರೆ ಅಧ್ಯಕ್ಷರಿಂದ ಕೆಳಗಿಳಿಸಿ ಅಂತ? ಏನಾದರೂ ಇದ್ರೆ ಅವ್ರ ಹತ್ರ ಏನಾರು ಕೋರ್ಟ್ ಇದೆ, ಕಾನೂನು ಪ್ರಕಾರ ಏನಿದೆ ಕೊಡ್ಲಿ ಅವರು. ಮರಿಗೌಡರು ಬರೋಕ್ಕಿಂತ ಮುಂಚೆ ಆಗಿರೋಂಥ ಕೆಲಸ ಇದು. 2020-21ರಲ್ಲಿ BJP ಅಧಿಕಾರದಲ್ಲಿದ್ದಾಗ ಮಿಸ್ಟರ್ ರಾಜೀವ್ ಅವರು BJP ಪಕ್ಷದ ಅಧ್ಯಕ್ಷರಾಗಿದ್ದಾಗ ಆಗಿರೋಂಥ ಹಗರಣ ಇದು, ಪ್ರಕರಣ ಅಲ್ಲ ಇದು, ಹಗರಣ. ಅವ್ರದ್ದು ಅವ್ರ ಕಾಲಾಗ ಆಗಿರೋದು ಅದು. ಬೊಮ್ಮಾಯಿಯವರು CM ಆಗಿದ್ರು ಅವಾಗ, ಮಿಸ್ಟರ್ ರಾಜೀವ್ ಅವರು ಅವಾಗ ಅಧ್ಯಕ್ಷರಾಗಿದ್ರು. ಈಗ ರಾಜೀವ್ ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಸ್ಕೊಂಡಿದ್ದೆ ಒಂಥರ ಏನೋ ಒಂಥರ ಎಡವಟ್ಟಾಗ್ಬಿಟ್ರಂಗೈತೆ. ಇದನ್ನ ಕಾಂಗ್ರೆಸ್ ಅವರು ನಿಜವಾಗ್ಲೂ ಖಂಡಿಸ್ಬೇಕು. ಈಗ ಅವ್ರ ಕಾಲದಾಗ ಹಗರಣ, ಈಗ ಸಿದ್ದರಾಮಯ್ಯ ಅವ್ರು ಬಂದ್ಮೇಲೆ ಇವರು ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ ಸಿದ್ದೇಗೌಡ್ರೆ, ಎಲ್ಲಿದ್ದೀರಾ ನೀವು? ಬರ್ತೀರಾ ಚರ್ಚೆಗೆ? ಬಹಿರಂಗ ಚರ್ಚೆಗೆ ಬನ್ನಿ, ನಮ್ಮ ಅಹಿಂದವ್ರಿಗೆ ಎಲ್ಲ ಬರುತ್ತೆ. ಮರಿಗೌಡ್ರ ಪರವಾಗಿ ನಾವು ಇದ್ದೀವಿ. ಒಬ್ಬ 40 ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಸಿದ್ದರಾಮಯ್ಯ ಬೆನ್ನೆಲುಬಾಗಿ ನಿಂತಿರೋರ್ ಬಗ್ಗೆ ನೀವು ಏನು ಮಾತಾಡ್ತಾ ಇದ್ದೀರಾ? ಇನ್ನೊಂದ್ಸರಿ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಒಂದು ಏನೋ ತೋಟದಲ್ಲಿರೋಂಥ ಸೆಟ್ಗಳಲ್ಲಿ ಇಲ್ಲ ಎಲ್ಲ ಬೀದಿಲಿ ನಿಂತ್ಕೊಂಡು ಮಾತಾಡೋದಲ್ಲ. ಬನ್ನಿ ಮಾಧ್ಯಮದ ಮುಂದೆ ಚರ್ಚೆ ಮಾಡೋಣ ನಾವು. ಮರಿಗೌಡ್ರು ಏನು ರಾಜಕೀಯ ಮಾಡಿದ್ದೀರಾ, ನೀವೇನು ಮಾಡಿದ್ದೀರಾ ಅಂತ. ಮರಳಿ ಅಕ್ಕಿ ಗೂಡು ಸೇರ್ಕೊಳ್ಳಿ ಅಂತ ನೀವು ಅವ್ರು ಎಲ್ಲ ಮತ್ತೆ ಅವ್ರು JDSಗೆ ಏನಾದ್ರು ಹೋಗ್ಬೇಕು ಅಂತಿದ್ರೆ ಹೋಗಿ, ಸಂತೋಷ. ಆದರೆ ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಆಪ್ತರಂತ ಮರಿಗೌಡರ ಬಗ್ಗೆ ನೀವು ಮಾತಾಡಿರೋದು ಖಂಡನೀಯ. ನೀವು ಹೋಗಿ JDSಗೆ, ನೀವು ನೋಡಿದೀವಿ ನಾವು 20 ವರ್ಷದಿಂದ, ನಮ್ಗೆ ಇವಾಗ 40 ವರ್ಷ ರಾಜಕೀಯನ 20 ವರ್ಷದಿಂದ ನೋಡ್ತಾ ಇದ್ದೀವಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾವು. ನೀವು ಹೇಳ್ತಾ ಇದ್ದೀರಾ 3 ಟರ್ಮ್ ಎಲೆಕ್ಷನ್ ಯಾವ್ಯಾವ ಥರ ನಡೆದಿದೆ ಅಂತ ನೀವು ಹೇಳ್ತಾ ಇದ್ದೀರಾ. ನಮಗೂ ಗೊತ್ತಿದೆ ಯಾವ್ಯಾವ ಥರ ನಡೆದಿದೆ, ನೀವೇನೇನು ಮಾಡಿದ್ದೀರಾ ಅಂತ. ಬಹಿರಂಗ ಚರ್ಚೆನಲ್ಲಿ ನೀವು ಸ್ಟೇಜ್ ಮೇಲೆ ನಿಂತ್ಕೊಂಡು ಯಾವ ಥರ ಆಕ್ರೋಶ ಸಿದ್ದರಾಮಯ್ಯ ವಿರುದ್ಧ ಮಾತಾಡಿದ್ದೀರಿ 2013ರಲ್ಲಿ, ಅದಾದಮೇಲೆ 2018ರಲ್ಲಿ ಯಾವ ಥರ ಮಾತಾಡಿದ್ದೀರಿ ಎಲ್ಲ ಗೊತ್ತಿದೆ ನಮಗೆ. ಅದರಿಂದ ನೀವು ಏನಾದರೂ ಇದೇ ಥರ ಮುಂದುವರೆದ್ರೆ ನಮ್ಮ ಅಹಿಂದ ಸಂಘಟನೆಗಳು ನಿಮ್ಮ ವಿರುದ್ಧ ಧ್ವನಿ ಎತ್ತಿ ಉಗ್ರವಾದಂಥ ಹೋರಾಟ ಮಾಡಬೇಕಾಯ್ತದೆ. ಎಚ್ಚರಿಕೆ ಇರಲಿ ಇದರಲ್ಲಿ.
2013ರಲ್ಲೂ ಸಿಎಂ ವಿರುದ್ಧ ಮಾತಾಡಾರೆ, 2018ರಲ್ಲೂ ಮಾತಾಡಿದಾರ.
ಖಂಡಿತ ಮಾತಾಡಿದ್ದಾರೆ. 2018ರಲ್ಲಿ ಮಾತಾಡಿದ್ದಾರೆ.
ಹೌದೌದು ಹೌದೌದು.
ಅವರು ಇದ್ದಿದ್ದೇ ಆ ಪಕ್ಷ ಅಲ್ವಾ ಸರ್, JDS ಪಕ್ಷದಲ್ಲಿ. ಈಗ ನೋಡಿ, ಇವಾಗ 2013, 2018, 2023 ಮೂರು ಚುನಾವಣೆ ಬಗ್ಗೆ ಮಾತಾಡಿದ್ದಾರೆ ಅವರು. 2023ರಲ್ಲಿ ಅವರೇ ನಿಂತಿದ್ರು ಎಲೆಕ್ಷನ್ಗೆ. ಆದರೆ 2013ರಲ್ಲಿ, 2018ರಲ್ಲಿ ಎಲ್ಲಿದ್ರು ಅವರು? JDS ಅಲ್ಲಿದ್ದರು. ಆವಾಗ ಸಿದ್ದರಾಮಯ್ಯ ಸೋಲ್ಸೋ ಕಾರಣ ಯಾರು? ಕ್ಯಾಂಡಿಡೇಟ್ ಯಾರು ಅವಾಗ? ಅಪೋಸಿಟು JDS ಅವರು. ಇವ್ರು JDS ಅಲ್ಲಿ ಇದ್ಕೊಂಡು ಸೋಲ್ಸಿರೋ ಸಿದ್ದರಾಮಯ್ಯನವರು. ಇವ್ರು ಬಂದು ಮರಿಗೌಡರ ಬಗ್ಗೆ ಮಾತಾಡ್ತಾರೆ. ಇವರು ಮರಿಗೌಡರಿಗೆ ಟಿಕೆಟ್ ಅನೌನ್ಸ್ ಆಗಿತ್ತು ಆಲ್ರೆಡಿ.
ಅವತ್ತು ಕ್ಯಾಂಡಿಡೇಟ್
ಆದರೆ ಇವರು ಬಂದು ಏನೋ ನಾವು ಮಾಡ್ಬಿಡ್ತೀವಿ, ಇದು ಮಾಡ್ಬಿಡ್ತೀವಿ ಈಗ ಹೇಳ್ತಾರಲ್ಲ ಅವರು, ಮೂರು ಮೂರು ಟೀಮ್ ಮಾಡೋರು ಮರಿಗೌಡರು ಅಂತ. ಮೂರು ಟೀಮ್ ಮಾಡಿರೋದು ಯಾರು ಸ್ವಾಮಿ? ನೀವು ಬಂದಮೇಲೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮ ಜವಾಬ್ದಾರಿ. ಟಿಕೆಟ್ ಕೊಟ್ಟಿದ್ದು ಯಾರಿಗೆ? ಮೊನ್ನೆ ಸಿದ್ದೇಗೌಡರು ತಾನೆ. ಅವ್ರೇನು ಮಾಡಬೇಕಿತ್ತು? ಅವರು ಕಾಂಗ್ರೆಸ್ ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಂಡು ಹೋಗ್ಬೇಕಾದ ಜವಾಬ್ದಾರಿ ಅವ್ರದ್ದು. ಒಂದು ಸಾಹೇಬರು ಒಂದು ಹಿಂದೆ ಹೇಳಿದರೆ ಒಂದು ಗಾದೆ, ಕೊಟ್ಟ ಕುದುರೆ ಏರದವನು ಸೂರನೂ ಅಲ್ಲ ಧೀರನೂ ಅಲ್ಲ ಅಂತ. ಆ ಥರ ಆಗಿದೆ ಇವಾಗ ಇವ್ರ ಪರಿಸ್ಥಿತಿ.
ಈಗ ಇವರು 3 ದಿನ ಯಾಕೆ ಉಳ್ಕೊಂಡಿದ್ರು ಅಂತ ಯಾರು ಹೇಳ್ತೀರಾ?
3 ದಿನ ಯಾಕೆ ಅಂದ್ಕೊಂಡು ಅವ್ರನ್ನೇ ಕೇಳಬೇಕು,
ಪರೋಕ್ಷವಾಗಿ ಏನಾದರೂ JDS deal ಆಗ್ಬಿಟ್ಟಿದಾರ ಅವರು?
ಗೊತ್ತಿಲ್ಲ ಅದು. ನಾವು ಅವರೇ ಹೇಳ್ಬೇಕು, ಇದಕ್ಕೆಲ್ಲ ಆನ್ಸರ್ ಅವರೇ ಮಾಡಬೇಕು. ಈಗ ನೀವು ಹೇಳಿದ್ರಲ್ಲ ಪರೋಕ್ಷವಾಗಿ ಅವ್ರು ಯಾಕೆ ಹೊಂದ್ಕೊಂಡಿದ್ರು, ಎಲ್ಲೋಗಿದ್ರು ಅಂತ ಅವರೇ ಹೇಳ್ಬೇಕು ಅದನ್ನ, ನಾನು ಯಾಕೆ ಹೊಂದ್ಕೊಂಡಿದ್ದೆ ಏನು ಅಂತ. ಈ ಸರಿ 2023ರಲ್ಲಿ ಕಾಂಗ್ರೆಸ್ ಅಲ್ಲೇ ರಾಜ್ಯಾದ್ಯಂತ ಇತ್ತು, ಚಾಮುಂಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ತಾ ಇತ್ತು. ಇವತ್ತು ಚಿಕ್ಕ ಪಾಪ ಹೋಗಿ ಕೇಳಿ ಹೇಳ್ತಾರೆ, ಮೊನ್ನೆ ಸಿದ್ದೇಗೌಡರು ಬರೀ ಕೈ ಮುಖ ಬಂದ್ಬಿಟ್ಟಿದ್ರೆ ಓಟ್ ಹಾಕ್ಬಿಡ್ತಿರು, ಜನ ಗೆದ್ಬಿಡ್ತಿರು ಅಂತ. ಅವ್ರ ಮುಖನ ನಮ್ಮ ಇಲ್ವಲ ಭಾಗದಲ್ಲಿ ಯಾರು ನೋಡಲ್ಲ. ಅಂಥದ್ರಲ್ಲಿ 78,000 ಓಟ್ ಕೊಟ್ಟಿದ್ದಾರೆ.
80,000 ಓಟ್ ಕೊಟ್ಟಿದ್ದೆ ಹಂಗೆ.
83,000 ಓಟು 3 ದಿನದ ಕಾಣೆ ಆಗಿದ್ರು ಒಂದು ಟೇಬಲ್ಗೆ ಅವ್ರ ಕಡೆ ಜನ ಆಗದೆ ಇದ್ರು ಕೂಡ ನಾವು
78ರಿಂದ 85,000 ಓಟ್ ಗಂಟ ಕೊಟ್ಟಿದ್ದಾರೆ ಅವ್ರಿಗೆ.
ಈಗ ರಾಜೀವ್ ಅವ್ರನ್ನ ಸೇರ್ಸ್ಕೋಬಾರ್ದಿತ್ತು ಅಂತನಾ?
ನಿಷ್ಠಾವಂತ ಕಾರ್ಯಕರ್ತರಂತ ಇದ್ರಾಗ
ಸರ್,
ರಾಜೀವ್ ಅವ್ರನ್ನ ಸೇರ್ಸ್ಕೋಬಾರ್ದಿತ್ತು ಅಂತನಾ ಏನು?
ರಾಜ್ಯದವರು ಸೇರ್ಸ್ಕೊಬಾರ್ದಿತ್ತು ಅಂತಲ್ಲ ನಾವು ಹೇಳ್ತಾ ಇರೋದು, ಪಕ್ಷಕ್ಕೆ ಎಲ್ಲರಿಗೂ ಆಹ್ವಾನ ಇದೆ. ಆದರೆ ಅವಾಗ ಅಧ್ಯಕ್ಷರು ಅವರಾಗಿದ್ರು ಅಂತ ನಾನು ಹೇಳ್ತೇನೆ. BJP ಸರ್ಕಾರ ಇದ್ದಾಗ 2020-21ರಲ್ಲಿ ಪಾರ್ವತಮ್ಮ ಅವ್ರಿಗೆ ಯಾವಾಗ 50-50 ಇದರಲ್ಲಿ ಕೊಟ್ಟರು, ಆವಾಗ ರಾಜೀವ್ ಅವರು ಅಧ್ಯಕ್ಷರಾಗಿದ್ದರು, BJP ಸರ್ಕಾರ ಇತ್ತು, ಮಾನ್ಯ ಮುಖ್ಯಮಂತ್ರಿಯಾಗಿ ಬಸವರಾಜ ಬೊಮ್ಮಾಯಿಯವರು ಇದ್ರು ಅಂತ ಹೇಳ್ತಾ ಇದೀವಿ ನಾವು.
ಅವರಲ್ಲಿ
ಅಂದ್ರೆ ರಾಜೀವ್
ಮಾವಿನಹಳ್ಳಿ
ಉಚ್ಚಾಟನೆನಾರು ಬಂದ್ರು ಕಾಂಗ್ರೆಸ್ಗೆ.
ಅಲ್ಲಲ್ಲ,
ಸಿದ್ದೇಗೌಡರು ಸರ್, ಮಾವಿನಹಳ್ಳಿ ಸಿದ್ದೇಗೌಡರು ಕಾಂಗ್ರೆಸ್ನಲ್ಲಿ ಪ್ರಾಥಮಿಕ ಸದಸ್ಯತ್ವ ಇಲ್ಲ ಅಂತೀರಾ ಏನು?
ಈಗ ಅದನ್ನು ನಾವು ತೋರಿಸ್ಬೇಕು, ಅವರು ನಮ್ಗೆ ತೋರಿಸ್ಬೇಕು, ಅವರು ಕಾಂಗ್ರೆಸ್ಸಲ್ಲಿ ಸದಸ್ಯತ್ವ ಇದೆ ಏನು ಅಂತ ನಮ್ಗೆ ತೋರಿಸ್ಬೇಕು. ಸದಸ್ಯತ್ವ ಇಲ್ಲದೇ ಟಿಕೆಟ್ ಕೊಟ್ಟಿಲ್ಲ, ಅವ್ರಿಗೆ ಕೊಟ್ಟಿದ್ದಾರೆ. ಬಟ್ ತರಾತುರಿಯಲ್ಲಿ ಬಂದಿದ್ದಾರೆ, ಸೇರ್ಸ್ಕೊಂಡಿದ್ದಾರೆ, ಏನೋ ಗೆಲ್ತಾರೆ ವ್ಯಕ್ತಿ ಅಂತ ಕೊಟ್ಟಿದ್ದಾರೆ. ಅದರ ಅವರು ಉಳಿಸ್ಕೊಳ್ಳಿಲ್ಲ ಅದನ್ನ. ಈಗ ಬಂದು ಸಿದ್ದರಾಮಯ್ಯ ಅವರು ಬೆಂಬಲ ಯಾರಿದ್ದಾರೆ ಅವ್ರ ವಿರುದ್ಧನೇ ಮಾತಾಡ್ತಿರೋದು ಖಂಡನೀಯ ಅಂತ ಹೇಳ್ತಾ ಇದ್ದೀನಿ.
ಈಗ ಸಿದ್ದೇಗೌಡರು ಬರೇಗೌಡರು ವಿರುದ್ಧವಾಗಿ ಮಾತಾಡ್ತಾ ಮಾತಾಡ್ತಾ ಪರೋಕ್ಷವಾಗಿ ಸಿದ್ದರಾಮಯ್ಯ ವಿರುದ್ಧನೂ ಮಾತಾಡೋ ರೀತಿಯಲ್ಲಿ ಇದೆ ಅದು ಧ್ವನಿ ಅದು.
ಹೌದು,
ನೀವು ಕಾಂಗ್ರೆಸ್ ಪಕ್ಷದವ್ರು ಏನಾದ್ರು ಅವ್ರನ್ನ ಉಚ್ಚಾಟನೆ ಮಾಡೋದಕ್ಕೆ ಅಥವಾ ಶಿಸ್ತು ಕ್ರಮ ತಗೊಳಕ್ಕೆ ಏನೋ ನೀವು ಒತ್ತಾಯ ಮಾಡ್ತೀರಾ?
ಅದು ಹೈಕಮಾಂಡ್ ತೀರ್ಮಾನ.
ಈಗ ನೋಡಿ, ಇದನ್ನ ಕಾಂಗ್ರೆಸ್ ಪಕ್ಷ ಸೇರ್ಸ್ಕೊಂಡಿರೋದು ಅವ್ರನ್ನ. ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಏನು ತೀರ್ಮಾನ ತಗೊಂಡಿದ್ರೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದವ್ರು ಇರ್ಬೋದು, ನಾವು ಅಹಿಂದ ಸಂಘಟನೆಗಳೆಲ್ಲ ಬದ್ಧವಾಗಿದ್ದೀವಿ. ಈಗ ಅವ್ರನ್ನ ಸದಸ್ಯತ್ವ ರದ್ದುಗೊಳಿಸ್ಬೇಕು ಇಲ್ಲ ಅವ್ರು ಏನು ಮಾಡಬೇಕು ಅನ್ನೋದನ್ನ ಹೈಕಮಾಂಡಿಗೆ ಬಿಟ್ಟಂಥದ್ದು ತೀರ್ಮಾನ.
ನೀವೇನಾರ ಒತ್ತಾಯ ಮಾಡ್ತೀರಾ ಅಂತ?
ಒತ್ತಡ ತರಬೇಕಾಗಿತ್ತು.
ನಾವು ಒತ್ತಡ ಇದೇ ಥರ ಮುಂದುವರೆದ್ರೆ ತರಬೇಕಾಗುತ್ತೆ ಅವ್ರಿಗೆ. ಇದೇ ಥರ ಅವರು.
ಮಧ್ಯೆ
ಸರ್, ಈಗ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಈ ರೀತಿಯಾದ ಒಂದಷ್ಟು ನಾಯಕರುಗಳ ನಡುವಿನ ಒಂದಷ್ಟು ಮುಸುಕಿನ ಗುದ್ದಾಟ, ಕಚ್ಚಾಟಗಳು ಕೆಲವೊಂದ್ ಕಡೆ ಪಕ್ಷಕ್ಕೆ ಹಿನ್ನಡೆ ಆಗಲ್ವಂತ ಸರ್? ಯಾಕಂದ್ರೆ ಚಾಮುಂಡೇಶ್ವರಿ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು, ಅಥವಾ ನಾಯಕರುಗಳ ನಡುವಿನ ಒಂದಷ್ಟು ಕಚ್ಚಾಟದಿಂದ ಹಿನ್ನಡೆ ಆಗ್ತಾ ಇಲ್ವಾ ಅಂತ?
ನೋಡಿ ಸರ್, ಸತ್ಯಪ್ಪನವರು ಮಾಜಿ ಶಾಸಕರು, ಅವರು ಕಾಂಗ್ರೆಸ್ ಪಕ್ಷದ ಹಾಲಿ MLA ಆಗಿದ್ರು, ಆಯಿತಾ? ಸೀಟಿಂಗ್ MLA next ಮುಂದಿನ ಚುನಾವಣೆಯಲ್ಲಿ ಅವರೇ ಗೆಲ್ಲ ಅಂತ ಅವಕಾಶ ಇತ್ತು. ಆವಾಗ ನೋಡಿ ಶುರುವಾದದ್ದು, ಆವಾಗ ಸತ್ಯಪ್ಪ ಅವ್ರು ಗೆಲ್ಬೇಕಾದದ್ದು. ಯಾರೋ ಒಬ್ಬರು ಹುಣಸೂರಿಂದ ಬಂದು ಇಲ್ಲಿ ಟಿಕೆಟ್ ತಗೊಂಡ್ರು, ಗೆದ್ರು, ಸಂತೋಷ. ಈಗ ಪ್ರಜಾಪ್ರಭುತ್ವದಲ್ಲಿ ಯಾರಾದರೂ ನಿಲ್ಬೋದು, ಯಾರಾದರೂ ಗೆಲ್ಬೋದು, ಸೋಲು ಗೆಲುವು ಸಹಜ. ಆದರೆ ಅವಲಿಂದ 3 ಟರ್ಮಿಂದ ಕಾಂಗ್ರೆಸ್ಗೆ ಹಿನ್ನಡೆ ಆಗ್ತಾ ಇದೆ, ಒಗ್ಗಟ್ಟಿಲ್ಲ. ಇದನ್ನ ಒಗ್ಗಟ್ಟು ಮಾಡಬೇಕಾಗಿದೆ ಹೊರತು ಒಡೆಯಂಥ ಕೆಲಸ ಮಾಡಬಾರ್ದು. ಸಿದ್ದೇಗೌಡರಿಗೆ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅಲ್ಲ, ಇಲ್ಲಿ ಈ